ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಇಡೀ ದೇಶವೇ ಕಾತುರದಿಂದ ಕಾಯ್ತಾ ಇರುವಂಥದ್ದು. ಸದ್ಯ ಸಿಲಿಕಾನ್ ಸಿಟಿಯಲ್ಲಿ ಅಯೋಧ್ಯೆ ರಾಮ ಮಂದಿರದ ರಂಗೋಲಿಯಲ್ಲಿ ಆ ಒಂದು ಚಿತ್ರವನ್ನು ಬಿಡಿಸಿರೋಂಥ ಈ ಒಂದು ಅದ್ಭುತವಾಗಿರುವಂತಹ ರಂಗೋಲಿ ಬಿಡಿಸಿದಂಥ ಕಲಾವಿದರು ಸದ್ಯ ನಮ್ಮ ಜೊತೆಗಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಅಯೋಧ್ಯೆ ರಾಮ ಮಂದಿರ ಚಿತ್ರ ಇಷ್ಟು ಬ್ಯೂಟಿಫುಲ್ ಆಗಿ ಬಿಡಿಸಿದ್ದೀರಾ, ಏನು ಹೇಳ್ತೀರಾ ಫಸ್ಟ್ ರಿಯಾಕ್ಷನ್?
ವಿಶೇಷವಾಗಿ ಹೇಳ್ತಾರೆ, ಅಯಿ ಸ್ವರ್ಣಮಯೀ ಲಂಕಾ ನಮೇ ಲಕ್ಷ್ಮಣ ರೋಚತೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾತಪಿ ಗರಿಯಸಿ ಅಂತ. ಲಂಕೆ ಎಷ್ಟೇ ಚೆನ್ನಾಗಿದ್ರೂ ಕೂಡ ನಮಗದು ಒಳ್ಳೆಯದಲ್ಲ, ನಮ್ಮ ಜನ್ಮಭೂಮಿ ನಮ್ಮ ಜನ್ಮ ಕೊಟ್ಟ ತಾಯಿ ಅಂತೂ ಒಂದೇ ಅಂಥೇಳಿ ಸಾರಿದಂತಹ ಏನು ರಾಮಚಂದ್ರ ದೇವರು. ಹಾಗಾಗಿ ಇಷ್ಟು ವರ್ಷಗಳ ಕಾಲ ಎಷ್ಟೋ ಜೀವಗಳು ಇದಕ್ಕೋಸ್ಕರ ಒತ್ತೆ ಇಟ್ಟು ತುಂಬ ಲಕ್ಷಾಂತರ ಜನ ಇದರ ಹಿಂದೆ ಕೆಲಸ ಮಾಡಿದ್ದಾರೆ. ಇವತ್ತು ಎಲ್ಲರ ಕನಸು ನನಸಾಗ್ತಾ ಇದೆ. ಎಲ್ಲರೂ ದೂರ ಅಯೋಧ್ಯೆಗೆ ಹೋಗ್ಲಿಕ್ಕಾಗಲ್ಲ, ಅಲ್ಲಿ ಹೋದ್ರೆ ವ್ಯವಸ್ಥೆ ಹೇಗೆ ಏನು ಅಂತೆಲ್ಲ ಗೊತ್ತಾಗಲ್ಲ. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಸೇವೆಯನ್ನು ರಾಮನಿಗೆ ಅರ್ಪಿಸ್ತಾ ಇದ್ದಾರೆ. ಸೊ ನಮಗೆ ಭಗವಂತ ಕೊಟ್ಟಂಥ ಅನುಗ್ರಹದಿಂದ ನಾವು ಇಲ್ಲಿ ದೊಡ್ಡದಾದಂತಹ 25 ಅಡಿಗೆ 25 ಅಡಿ ದೊಡ್ಡದಾದಂತಹ ರಂಗೋಲಿಯನ್ನು ಭಗವಂತನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇವೆ. ನಮ್ಮ ಗುರುಗಳು ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಹೇಳ್ತಾ ಇದ್ರು, ನಮಗೆ ಮುಖ್ಯವಾಗಿ ಏನು ಬೇಕು ಅಂದರೆ ದೇಶಭಕ್ತಿ ಮತ್ತು ದೈವಭಕ್ತಿ, ದೇವರ ಮೇಲೆ ಭಕ್ತಿ, ದೇಶದ ಮೇಲೆ ಭಕ್ತಿ ಇರಬೇಕು. ರಾಮ ಮಂದಿರಕ್ಕೋಸ್ಕರ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ತುಂಬ ಕೆಲಸವನ್ನು ಮಾಡಿದರು. ಹಾಗಾಗಿ ಅವರ ಶಿಷ್ಯರು ನಾವು, ನಮಗೇನಾಗುತ್ತೋ ಅಷ್ಟು ಮಟ್ಟಕ್ಕೆ ನಾವು ಈ ರಂಗೋಲಿಯನ್ನು ಪ್ರಚಾರ ಮಾಡೋದ್ರ ಮೂಲಕ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರವನ್ನು ಬೆಳೆಸಬೇಕು. ಈ ರಂಗೋಲಿ ಅಂತಾರಾಷ್ಟ್ರೀಯ ದಿನಾಚರಣೆ ಆಗಬೇಕು, ಈ ಕಲೆಗೂ ಒಂದು ಮಾನ್ಯತೆ ಸಿಗಬೇಕು ಅಂತ ನಾನು ಹೋರಾಟದ ರೀತಿಯಾಗಿ ಸಮಾಜದಲ್ಲಿ ಏನೇ ಆದರೂ ಕೂಡ ಅದ್ರ ಬಗ್ಗೆ ನಾನು ರಂಗೋಲಿಯನ್ನು ಬರೆದು ಜನರಿಗೆ ಮೆಸೇಜನ್ನು ಕೊಡ್ತಾ ಇದ್ದೇನೆ. ಈ ಪ್ರಕಾರವಾಗಿ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಇಲ್ಲಿ ಬಂದು ರಾಮನ ದರ್ಶನ ಮಾಡ್ಬೋದು. ಇದು ಕಥಾಪ್ರಸಂಗದ ರೀತಿಯಾದಂಥ ಚಿತ್ರ. ಅಂದರೆ ಕಟ್ಟಿದ ಮೇಲೆ, ಅಂದರೆ ಅಯೋಧ್ಯೆ ಮಂದಿರವನ್ನು ಯಾರೆಲ್ಲ ಕೆಲಸದವರೆಲ್ಲ ಸೇರಿಕೊಂಡು ಕಟ್ಟಡ ಕಟ್ಟೋರೆಲ್ಲ ಸೇರಿ ಕಟ್ಟಿದ ಮೇಲೆ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ಸಲ ಲಾಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಬಂದು ಆ ರಾಮ ಮಂದಿರವನ್ನು ಹಿಂಗೆ ನೋಡಿದಾಗ ಆ ರಾಮ ಮಂದಿರ ಒಳಗಿಂದ ಹಿಂದಿನ ಆ ಸೂರ್ಯ ಅಸ್ತಮಾನ ಆಗ್ತಾ ಇದೆ, ಅಲ್ಲೆಲ್ಲ ಫಾಗ್ ರೀತಿಯಾಗಿ ಅಂದರೆ ಕತ್ತಲೆ ಬರ್ತಾ ಇದೆ, ಆದರೂ ಸ್ವಲ್ಪ ಬೆಳಕಿದೆ. ಆ ಒಂದು ಏನು ಸನ್ನಿವೇಶ ಇದೆ, ಅಲ್ಲಿ ಮೋಡದಲ್ಲಿ ರಾಮ ಅವರಿಗೆ ದರ್ಶನ ಕೊಟ್ಟ ಎಂಬ ಒಂದು ಪ್ರಸಂಗದ ರೂಪವಾದಂತಹ ಚಿತ್ರವನ್ನು ಇಲ್ಲಿ ನಾವು ಬರೆದಿದ್ದೇವೆ. ಅದರಿಂದ ಒಬ್ಬ ಬೆಂಕಿ ಹಿಡ್ಕೊಂಡು ಹೌದಾ ಇಲ್ವಾ ಅಂತ ನೋಡೋ ಥರ ಎಲ್ಲ ನಿಮಗೆ ಕಾಣಿಸುತ್ತೆ. ಆ ಕಟ್ಟಡ ಕಟ್ಟಬೇಕಾದ್ರೆ ಬೇಕಾದ ಸಲಕರಣೆಗಳು, JCB, ಇದು ಎಲ್ಲ ಸೂಕ್ಷ್ಮತ ರೀತಿಯಾಗಿ ಚಿತ್ರವನ್ನು ಬರೆದಿದೆ. ಅಂದರೆ ರಿಯಲಿಸ್ಟಿಕ್ ರಂಗೋಲಿ. ಪೋಸ್ಟರ್ ನೀವು ನೋಡಿದ್ರೆ ಯಾವ ರೀತಿಯಾಗಿ ನಿಮಗೆ ಕಾಣಿಸುತ್ತೋ ರಂಗೋಲಿಯು ಅಷ್ಟೇ ಹೆವಿ, ಅಷ್ಟೇ ಟೈಮ್ ತೊಗೊಂಡು ನಾವು ಒಂದು 30 ಗಂಟೆಗಳ ಕಾಲ ತೊಗೊಂಡು ಇದನ್ನು 2 ದಿವಸ ತೊಗೊಂಡು ಈ ರಂಗೋಲಿಯನ್ನು ನಾವು ಬರೆದಿದ್ದೇವೆ. GT world mall ಅವರು ನಮಗಿದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಬನ್ನಿ, ನೋಡಿ, ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ನೀವು ಎಲ್ಲ ಹಂಚಿ ರಾಮನ ಸ್ಮರಣೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.
ಸರ್, ಪ್ರತಿ ಬಾರಿ ಕೂಡ ನೀವು ವಿಭಿನ್ನವಾಗಿ ಥೀಮ್ಗಳಿಂದ ಮಾಡ್ತೀರಾ. ಈ ಬಾರಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಬಟ್ ನೀವು ರಾಮ ಮಂದಿರದಲ್ಲಿ ಕೆಲಸ ಮಾಡ್ತಿರೋಂಥ ಕಾರ್ಮಿಕರೆಲ್ಲರೂ ಬಿಡಿಸಿದ್ದೀರಾ. ಅವರ ಒಂದು ಶಕ್ತಿ ಕೂಡ ತುಂಬ ಇದೆ ಅದರಲ್ಲಿ. ನಿಮಗೆ ಹೇಗೆ ತಲೆಗೆ ಹೊಳೀತು ಅಂತ ಈ ಒಂದು ಕಾನ್ಸೆಪ್ಟ್?
ಅಂದರೆ ಭಗವಂತನಿಗೆ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತಿಯ ಪ್ರಯಚ್ಛತಿ. ನೀವೇನೇ ಭಗವಂತನ ಕೊಡ್ಬೋದು, ಅದೇ ಭಯಂಕರ ಏನೋ ಶೋ ಆಫ್ ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ಭಗವಂತ ನೋಡೋದೇನನ್ನ ಅಂದರೆ ಯಾವುದೇ ವಸ್ತುಗಳ ಮೇಲೆ ಆಸೆ ಭಗವಂತನಿಗಿಲ್ಲ. ಮತ್ತು ಭಗವಂತ ನೋಡೋದೇನಂದರೆ ಭಕ್ತಿ. ಹಾಗಾಗಿ ಅಲ್ಲಿ ಮಾಡಿರುವಂತಹ ಸೇವೆ ಅವರು ಎಷ್ಟು ತಲೆಮಾರು ಉದ್ಧಾರ ಆಗೋಯ್ತು ಅಂತ. ಹಾಗಾಗಿ ನಮಗೆ ಅಲ್ಲಿ ಅಷ್ಟು ಭಾಗ್ಯ ಸಿಕ್ಕಿಲ್ಲ ಅಂದರೆ ನಮಗೆ ಎಷ್ಟು ಭಾಗ್ಯ ಸಿಕ್ಕಿದೆ, ಆ ಭಾಗ್ಯದಲ್ಲಿ ನಾವು ಇಲ್ಲಿ ರಾಮನ ಒಂದು ಮಾಡಿದ್ದೇವೆ. ನಮ್ಮ ಅಜ್ಜ ಎಲ್ಲ, ನಮ್ಮ ಹಿರಿಯರೆಲ್ಲರೂ ಕೂಡ ರಾಮ ಮಂದಿರ ಅಲ್ಲೆಲ್ಲ ಬೀಳ್ಸೋ ಟೈಮಲ್ಲಿ ಹೋಗಿ ತುಂಬ ಕೆಲಸವನ್ನೆಲ್ಲ ಮಾಡಿ ಎಲ್ಲೂ ಕರಸೇವೆ ಎಲ್ಲ ಮಾಡಿದ್ದಾರೆ. ನಾವು ಅದೇ ಪರಂಪರೆಯಲ್ಲಿ ಬಂದಂಥವರು. ಹಾಗಾಗಿ ನಮ್ಮ ಕೈಯಲ್ಲಿ ಏನಾಗಿದೆ ಅದನ್ನು ಭಗವಂತ ನಾವೇನು ಮಾಡಿದ್ದಲ್ಲ, ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲ. ಭಗವಂತ ನನ್ನೊಳಗಿದ್ದು ಪ್ರಾಣದೇವರು ಇದನ್ನೆಲ್ಲ ಮಾಡಿಸಿದ್ದಾರೆ. ನಾವು ಭಗವಂತನಿಗೆ ಇದು ಅರ್ಪಿಸ್ತಾ ಇದ್ದೇವೆ.
ಸರ್, ಈ ಒಂದು ಸುಂದರವಾಗಿ ರಂಗೋಲಿ ಬಿಡಿಸಿದ್ರ ಜನರ ರೆಸ್ಪಾನ್ಸ್ ಹೇಗಿದೆ? ನಿಮ್ಮ ಹತ್ರ ಏನು ಹೇಳ್ತಾ ಇದ್ರು ಅಂತ?
ಜನರು ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇದ್ದಾರೆ. ಏ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಫೋಟೋ ಎಲ್ಲ ಹೊಡ್ಕೊಳ್ತಾ ಇದ್ದಾರೆ. ಅವರು ಕೂಡ ವೀಡಿಯೋಗಳು ಮಾಡಿಕೊಂಡು ಅವರ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಾ ಇದ್ದಾರೆ. ಆಲ್ರೆಡಿ ಇದು ವೈರಲ್ ಆಗಿ ತುಂಬ ಎಲ್ಲ ಕಡೆ ತಲುಪ್ತಾ ಇದೆ. ಭಾಳ ಸಂತೋಷ ಇದೆ. ಜನರಿಗೆ ನಂಬಕ್ಕಾಗಲ್ಲ, ರಂಗೋಲಿ ಹಿಂಗೆಲ್ಲ ಮಾಡ್ಬೋದು ಹಿಂಗೆಲ್ಲ ಮಾಡ್ಬೋದು ಅಂತ ಯೋಚನೆ ಮಾಡಿ ನಾವು ಮುಟ್ಬೋದು ಹಂಗೆಲ್ಲ ಕೇಳ್ತಾ ಇದ್ದಾರೆ. ಬಟ್ ಒಂದ್ಸಲ ಹಿಂಗಂದರೆ ಅದು ಹಾಳಾಗೋಯ್ತು. ಸೃಷ್ಟಿ ಸ್ಥಿತಿ ಲಯ ಅಂತ ಪ್ರಕೃತಿಗೆ ಹತ್ತಿರವಾದದ್ದು. ನಾವು ಸೃಷ್ಟಿಯನ್ನು ಮಾಡ್ಬೋದು, ಅದನ್ನ ಇಟ್ಕೊಳ್ಳಬಹುದು. ಹಿಂಗಿಂಗಂದರೆ ಅದು ಹಾಳಾಗೋಗುತ್ತೆ. ಆ ರೀತಿಯಂಥ ಸ್ವಭಾವವುಳ್ಳಂತಹ ಒಂದು ರಂಗೋಲಿ, ರಂಗವಲ್ಲಿ ಅಂತ ಸಂಸ್ಕೃತದ ಪದ ಇದು. ರಂಗ ಅಂದರೆ ಬಣ್ಣ, ವಲ್ಲಿ ಅಂದರೆ ಬಳ್ಳಿ ಅಂತ. ಹಾಗಾಗಿ ನೀವು ಯೋಗದಲ್ಲೆಲ್ಲ ಮಾಡುವಂಥ ಎಂತಹ ಫಲ ಸಿಗುತ್ತೋ ಹೀಗೆ ಇಟ್ಕೊಂಡೇ ನಾವು ರಂಗೋಲಿ ಮಾಡೋದು. ಸೊ ಇದರಲ್ಲಿ ಯೋಗದಲ್ಲಿ ಚಿನ್ಮುದ್ರ, ಜ್ಞಾನಮುದ್ರ ಅಂತ ಇದನ್ನು ಕರೀತಾರೆ. ಸೊ ಇದೇ ರೀತಿಯಾದಂತಹ ಬೆರಳಿನಲ್ಲಿ ಫ್ರೀ ಹ್ಯಾಂಡು, ಮತ್ತು ಇದಕ್ಕೆ ಬೇರೆ ಏನು ನಾವು ಉಪಯೋಗಿಸಿಲ್ಲ. ಹಿಂಗೆ ಏನು ಸೀದಾ ಕೈಯಲ್ಲೇ ಇದನ್ನು ಒಂದೊಂದು ಡಾಟನ್ನು ನೋಡಿ ಒಂದೊಂದು ಗೆರೆಗಳನ್ನು ಅಬ್ಸರ್ವ್ ಮಾಡಿ ಅಲ್ಲಿ ಅಷ್ಟು ಸಮಯ ತಗೊಂಡು ಅಷ್ಟು ಡೆಡಿಕೇಶನಿಂದ ಭಕ್ತಿಯಿಂದ ಭಗವಂತ ಮಾಡಿಸಿಕೊಂಡಿದ್ದಾನೆ. ನಾವಿಲ್ಲಿ ಅದು ಪ್ರಕಟ ಆಗಿದೆ.
ಸರ್, ಈ ಒಂದು ಕಲೆಗೆ ನೀವು ಯಾರಿಗೆ ಡೆಡಿಕೇಟ್ ಮಾಡ್ತೀರಾ ಅಂತ?
ಇದನ್ನು ಯಾರಿಗೆ ಅಂತ ಕೇಳಿ, ಎಲ್ಲ ಇಡೀ ಪ್ರಪಂಚದವರಿಗೆ ಇದು ಡೆಡಿಕೇಟು. ಯಾಕಂದರೆ ಭಗವಂತ ಎಲ್ಲರಿಗೂ ಸೇರುತ್ತೆ. ಹಾಗಾಗಿ ಇದು ಭಾರತದಲ್ಲಿರೋರು ಎಲ್ಲರೂ ಕೂಡ ಇದು ರಾಮರಾಜ್ಯ, ಇದು ರಾಮನದ್ದೇ ರಾಜ್ಯ. ಹಾಗಾಗಿ ಇಲ್ಲಿರೋರೆಲ್ಲ ರಾಮನ ಭಕ್ತರೇ ಆಗಿರಬೇಕಾಗ್ತದೆ. ಹಾಗಾಗಿ ಎಲ್ಲರಿಗೂ ಕೂಡ ಈ ರಾಮನ, ಇದು ನಾನು ಮಾಡಿದ್ದೇನಲ್ಲ, ಎಲ್ಲ ಸೇರಿ ಆಗಿದ್ದಷ್ಟೇ. ಹಾಗಾಗಿ ಎಲ್ಲರಿಗೂ ಕೂಡ ಇದು ಕ್ರೆಡಿಟ್ ಸೇರುತ್ತೆ, ಎಲ್ಲರಿಗೂ ಕೂಡ ಇದು ನಾವು ಅರ್ಪಣೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಗುರುಗಳು ವಿಶ್ವೇಶತೀರ್ಥ ಶ್ರೀಪಾದಂಗಳವರು, ನಮ್ಮ ಗುರುಗಳು, ಅವ್ರ ಪಾದಕ್ಕೆ ಇದು ಅರ್ಪಣೆಯನ್ನು ಮಾಡ್ತಾ ಇದ್ದೀವಿ.
ಸೊ ನೋಡಿದ್ರಲ್ಲ, ಈ ಒಂದು ಕಲಾವಿದರ ಕೈಯಲ್ಲಿ ಒಂದು ಅರಳಿರುವಂಥ ಈ ಒಂದು ರಂಗೋಲಿ ತುಂಬ ಸುಂದರವಾಗಿ ಕಾಣಿಸ್ತಾ ಇರುವಂಥದ್ದು. ಅಯೋಧ್ಯೆಗೆ ಹೋಗದೇ ಇರುವಂಥ ಜನರು ಕೂಡ ನೀವು GT ಮಾಲಲ್ಲಿ ಬಂದು ಈ ಒಂದು ರಂಗೋಲಿಯನ್ನು ನೋಡಿಬಿಟ್ಟು ನೀವು ಕೂಡ ಫೋಟೋಗಳನ್ನ ತೆಗೆಸಿಕೊಂಡು ರಾಮ ಭಕ್ತನ ಒಂದು ಆಶೀರ್ವಾದವನ್ನು ಕೂಡ ಪಡೆಯಬಹುದಾಗಿದೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಹರ್ಷಿತಾ ಪಾಟೀಲ್, RajNews, ಬೆಂಗಳೂರು.